ಅಂದ್ರೆ ಇವ ಸ್ವಲ್ಪ ತೋರ ಇದ್ದಾನೆ. ಇದು ಬರೀ ಸಪ್ರದವರ ಮೈ ಮೇಲೆಲ್ಲ ಈ ತರ ಅದನ್ನು ಬಿಡಿಸ್ಲಿಕ್ಕೆ ಆಗುದಿಲ್ಲ. ಸ್ವಲ್ಪ ಗುಂಡು ಗುಂಡಾಗಿ ದಪ್ಪ ಅಗಲ ಅಗಲ ಇದ್ದವರಿಗೆಲ್ಲ ಅದು. ಆ ಹುಲಿ ನೋಡಿ ಚಂದ ಕಾಣ್ತದೆ. ತಾಯಿ ಹುಲಿ, ತಾಯಿ ಹುಲಿ ಅಂದ್ರೆ ಇವರಿಗೆ ಬೇರೆಯವರಿಗೆಲ್ಲ ಟೋಪಿ ಬಂದ್ರೆ ಇವರಿಗೆ ಹುಲಿದು ದೊಡ್ಡ ಚಂದವಾದ ಒಂದು ನಮ್ಮ ಹತ್ರ ಹುಲಿದು ತಲೆ ಇದೆ, ಅದನ್ನ ಇವರು ಧರಿಸಿ ಇವತ್ತು ಪ್ರದರ್ಶನ ಕೊಡ್ತಾರೆ. ಅಂದ್ರೆ ಇದು ತಾಯಿ ಹುಲಿ ಅಂತ ಲೆಕ್ಕ.
ಒಂದು ಹೇಮಂತ್ ಕುಮಾರ್ ಇವರು ನಮ್ಮ ಗೆಳೆಯರಾದ್ರೆ, ನಮ್ಮ ಊರಿನವರೇ, ಇಲ್ಲಿನವರು. ಇವರು ಮುಂಚೆಯಿಂದಲೇ ಇವರಿಗೆ ತುಂಬಾ ಆಸೆ ಇತ್ತು, ಅಂದ್ರೆ ನಮ್ಮ ಊರಲ್ಲಿ ಇವಾಗ ಒಂದು ಏನಾದ್ರೂ ಒಂದು ಹುಲಿ ಕುಣಿತದ ಒಂದು ಟೀಮ್ ಮಾಡ್ಬೇಕು ಅಂತ ತುಂಬಾ ವರ್ಷದಿಂದ ಆಸೆ ಇತ್ತು.
ಇದು ಪೈಂಟಿಂಗ್ ಒಣಗಿಸ್ಲಿಕ್ಕೆ ಅಂದ್ರೆ ಈ ಕೈ ಬಿಟ್ಟ ಕೂಡಲೇ ಇವರಿಗೆ ಕೈ ಬಿಟ್ಟ ಅಂದ್ರೆ ಇದ್ರ ಶೋಲ್ಡರ್ ಕೆಳಗಿದೆಲ್ಲ ಪೈಂಟ್ ಹೋಗ್ತದೆ. ಅದಂದ್ರೆ ಕಂಪ್ಲೀಟ್ ಡ್ರೈ ಆಗ್ಬೇಕಂದ್ರೆ ಆಕ್ಚುಲಿ ಈಗ ಸ್ವಲ್ಪ ಮಳೆ, ನಮ್ಮಲ್ಲಿ ದಕ್ಷಿಣ ಕನ್ನಡದಲ್ಲಿ ಮಳೆ ತುಂಬಾ ಇದೆ, ನವರಾತ್ರಿಗೆ ಮಳೆ ಇದೆ. ಇದು ಬಿಸಿಲಿದ್ರೆ ಬೇಗ ಡ್ರೈ ಆಗ್ತದೆ. ಇಲ್ಲಾಂದ್ರೆ ಏನ್ ಮಾಡ್ತಾರೆ ಅಂದ್ರೆ ಬೆಂಕಿ ಹಾಕ್ತಾರೆ, ಕಟ್ಟಿಗೆದು ರಾಶಿ ಹಾಕಿ ಅದಕ್ಕೆ ಏನು ವೇಸ್ಟ್ ಎಲ್ಲ ಹಾಕಿ ಬೆಂಕಿ ಮಾಡಿದ್ರೆ ಅದರ ಸುತ್ತೆಲ್ಲ ಈ ಹುಲಿ ವೇಷ ಈ ತರ ಕೋಲು ಇಟ್ಕೊಂಡು ನಿಂತ್ಕೊಳ್ತಾರೆ. ಒಂದು ವೇಳೆ ಇವರಿಗೆ ಕೈ ಬಿಟ್ರೆ ಈಗ ಪೈಂಟ್ ಹೊಡೆದಷ್ಟು ನೋಡಿ ಡ್ರೈ ಆಗಿದೆ. ಈಗ ಇದು ಸ್ಟಾರ್ಟಿಂಗ್ ಅಂತದಲ್ಲಿದೆ, ಇವರ ಪೈಂಟಿಂಗ್ ಸ್ಟಾರ್ಟಿಂಗ್ ಅಂತದಲ್ಲಿದೆ. ಇನ್ನು ಇದು ಡ್ರೈ ಆದ್ಮೇಲೆ ಇದಕ್ಕೆ ಅವರು ಬೇರೆ ಬೇರೆ ಈಗ ಪಟ್ಟಿಗಳನ್ನು ಅವರು ಬಿಡಿಸ್ತಾ ಇದ್ದಾರೆ, ಅದನ್ನು ಬಿಡಿಸ್ಬೇಕಷ್ಟೇ. ಆದ್ರೆ ಏಕಾಏಕಿ ಡ್ರೈ ಆಗದು. ಈಗ ನೋಡಿ ಕಾಣ್ತಾ ಇರ್ಬೋದು, ಹಸಿ ಹಸಿ ಆಗಿದೆ. ಈಗ ಇವರು ಕೋಲಿಗೆ ಇಟ್ಕೊಂಡ ನಂತರ ಚಂದ ಡ್ರೈ ಆಗ್ತದೆ. ಇದೊಂದು ಕೆಲಸ ಪಾಪ, ಈ ಹುಲಿ ಹಾಕುದು ಸಾಮಾನ್ಯ ಕೆಲಸ ಅಲ್ಲ. ನೋಡುವವರಿಗೆ ಇದೊಂದು ಸುಲಭದ ಕೆಲಸ ಅಂತ ಕಂಡ್ರು ಇದು ಸುಲಭದ ಕೆಲಸ ಅಲ್ಲ. ಇದು ಎಲ್ರಿಗೂ ಈ ತರ ಆಗುದಿಲ್ಲ. ಕೆಲವರಿಗೆ ಮಕ್ಕಳಿಗೆ ಚಳಿ ಆಗ್ತದೆ, ಈ ಪೈಂಟ್ ಹೊಡೆದ ಕೂಡಲೇ ಚಳಿ ಆಗ್ತದೆ. ಕೆಲವರಿಗೆ ತಲೆ ಸುತ್ತು ಬರ್ತದೆ, ಕೆಲವರಿಗೆ ಒಂಥರ ಬೇರೆ ಬೇರೆ ರೀತಿಯಲ್ಲಿ ಸ್ಮೆಲ್ ಆಗುದಿಲ್ಲ ಪೈಂಟ್ ಇದು. ಅಂದ್ರೆ ಬೇರೆ ಬೇರೆ ಟೈಪ್ ಇರ್ತದೆ. ಆದ್ರೆ ಎಲ್ಲವನ್ನು ಆ ತಾಯಿಯ ಆಶೀರ್ವಾದ, ತಾಯಿಯ ಒಂದು ಸೇವೆ ಅಂತ ಹೇಳಿಕೊಂಡು ಮಾಡ್ತಾ ಹೋಗುವಾಗ ಅದೊಂದು ಏನು ಗೊತ್ತಾಗುದಿಲ್ಲ ಮಕ್ಕಳಿಗೆ. ಎಲ್ಲ ಒಂದು ನೋಡಿ ರಾತ್ರಿ ಬೆಳಿಗ್ಗೆ ನಿಂತಿದ್ದಾರೆ ಪೈಂಟಿಗೆ. ಕೆಲವರಿಗೆ ಈಗ ಚಳಿ ಎಲ್ಲ ಆಗ್ತಾ ಉಂಟು. ಆದ್ರೆ ಅಂದ್ರೆ ಒಂದು ಕಡೆ ವೆದರ್ ಕೂಡ ಅದೇ ತರ ಇದೆ, ಚಳಿ ಇದೆ. ಹಾಗೆ ಈಗ ಡ್ರೈ ಆಗಬೇಕು. ಈಗ ಈಗ ನೋಡಿ ಈ ಪೈಂಟ್ ಫುಲ್ ಗಮನಿಸಿರ್ಬೋದು ನೋಡಿ, ಹಸಿ ಹಸಿ ಇದೆ. ಇವರಿಗೆ ಒಂದು ಇನ್ನು ಅರ್ಧ ಗಂಟೆ ಬೇಕು. ಅರ್ಧ ಗಂಟೆ ಆದ ನಂತರ ಮತ್ತೆ ಇವರ ಮೈ ಮೇಲೆ ಬೇರೆ ಬೇರೆ ರೀತಿಯ ಪಟ್ಟಿಗಳನ್ನ ಬಿಡಿಸುವಂತದ್ದು, ಚಿತ್ರಗಳನ್ನ ಬಿಡಿಸುವಂತದ್ದೆಲ್ಲ ಮಾಡ್ಬೇಕಾಗ್ತದೆ. ಆದ್ರಿಂದ ಇದು ಕೋಲು ಇರುವುದು ಅದಕ್ಕೆ. ಈ ಕೆಳಗೆ ಕೈ ಬಿಟ್ಟವರು ಈ ಕಡೆದೆಲ್ಲ ಕೈ ಆಡಿದು ಈ ಕಡೆದೆಲ್ಲ ತಾಗಿ ತಾಗಿ ಪೈಂಟ್ ಹೋಗ್ತದೆ. ಅದಕ್ಕೋಸ್ಕರ ಈ ಕೋಲನ್ನು ಇಟ್ಕೊಂಡಿರುವಂತ. ಈ ಪೈಂಟ್ಗಳನ್ನ ಒಂದು ಕೋಟು ಹೊಡೆದ ನಂತರ ಈ ಪಟ್ಟಿಗಳನ್ನ ಬಿಡಿಸುವಂಥದ್ದು. ಯಾಕೆಂದ್ರೆ ನಾವು ಹುಲಿಗಳನ್ನ ನೋಡಿದ್ದೇವೆ, ಬೇರೆ ಬೇರೆ ಟೈಪ್ ಅಲ್ಲಿ ಪಟ್ಟಿಗಳನ್ನ ಬಿಡಿಸುದು. ಅಂದ್ರೆ ಈ ಪಟ್ಟಿಯನ್ನ ಬಿಡಿಸ್ಲಿಕ್ಕೆ ನೋಡಿ ತಾವು ಗಮನಿಸ್ತಿರ್ಬೋದು, ತುಂಬಾ ತಾಳ್ಮೆ ಬೇಕು. ನೋಡಿ ಇವರು ಪೈಂಟರ್ನವರು ಅಷ್ಟು ಚೆನ್ನಾಗಿ ಬಿಡಿಸ್ತಾ ಇದ್ದಾರೆ. ಎಲ್ಲ ಪಟ್ಟಿ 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 ನೋಡಿ ಚುಕ್ಕಿ ಚುಕ್ಕಿಯನ್ನ ಬಿಡಿಸ್ತಾ ಇದ್ದಾರೆ. ಯಾಕಂದ್ರೆ ಅದನ್ನ ಬಿಡಿಸುವವನಿಗೂ ತಾಳ್ಮೆ ಬೇಕು, ಇಲ್ಲಿ ನಿಂತ್ಕೊಳ್ಳುವಂತ ಹುಲಿ ವೇಷಧಾರಿಗೂ ತಾಳ್ಮೆ ಬೇಕು. ಅಂದ್ರೆ ಇದು ಸೇಮ್ ವೇದಿಕೆಯಲ್ಲಿ ನೋಡುವಾಗ ಈಗ ಹತ್ರ ನೋಡಿದ್ರು ಅಷ್ಟು ಗೊತ್ತಾಗಿದ್ರು, ದೂರದಿಂದ ನೋಡುವವರಿಗೆ ಸೇಮ್ ಈಗ ಹುಲಿಯ ಮೈ ಮೇಲೆ ಏನು ಪಟ್ಟಿ ಇದೆ, ಏನು ಬಣ್ಣ ಇದೆ, ಅದೇ ತರ ಇದು ಗೋಚರಿಸ್ತದೆ. ಈಗ ನೋಡಿ, ಈಗ ಬೆನ್ನಿನ ಭಾಗಕ್ಕೆ ಬಿಡಿಸಿದ್ದಾರೆ, ಇದೇ ತರ ಇದು ಎರಡು ಕಾಲಿಗೂ ಕಂಪ್ಲೀಟ್ ಆಗಿ ಹಿಂದ್ಗಡೆ ಮುಂದ್ಗಡೆ ಇದೇ ತರ ಪಟ್ಟಿ ಬರುವಂತದ್ದು. ಅಂದ್ರೆ ಬೇರೆ ಬೇರೆ ಟೈಪ್ ಅಲ್ಲಿ ಚಿತ್ರಗಳನ್ನ ಬಿಡಿಸ್ತಾ ಇದ್ದಾರೆ.
ನನ್ನ ಹೆಸರು ಶಶಾಂಕ್, ನಾನು 6ನೇ ಕ್ಲಾಸು. ನಾನಿಲ್ಲಿ 2 ವರ್ಷದಿಂದ ಹುಲಿ ವೇಷ ಹಾಕ್ತಿದ್ದೇನೆ. ನಂಗೆ ತುಂಬಾ ಆಸೆ ಇತ್ತು ಹುಲಿ ವೇಷ ಹಾಕ್ಬೇಕಂತ, ಅದಕ್ಕೆ ಇಲ್ಲಿ ಅವಕಾಶ ನಂಗೆ ಸಿಕ್ಕಿದೆ. ಈ ವರ್ಷದಿಂದ ಹಾಕ್ತಿದ್ದೇನೆ. ಇವತ್ತು ಸಾಯಂಕಾಲ ನಾನು ಹುಲಿ ವೇಷ ಕುಣಿತೇನೆ.
ನೋಡಿ, ಇವ 6ನೇ ಕ್ಲಾಸ್ನ ಹುಡುಗ, ನೋಡ್ಲಿಕ್ಕೆ ಒಳ್ಳೆ ಗುಂಡು ಗುಂಡಾಗಿದ್ದಾನೆ. ಆದ್ರೆ ಅವನ ಎದೆಯಲ್ಲಿ ಜಾಗ ಇದೆ, ಮೈಯಲ್ಲಿ ಜಾಗ ಇದೆ. ಹಾಗೆ ಹುಲಿಯ ಚಿತ್ರವನ್ನು ಬಿಡಿಸುವಂತದ್ದು, ಯಾಕಂದ್ರೆ ಅದನ್ನು ದೂರದಿಂದ ನೋಡುವಾಗ ಅದೊಂದು ಒಳ್ಳೆ ಲುಕ್ ಕಾಣ್ತದೆ ಅಂತೇಳಿ. ಅಂದ್ರೆ ತಾವು ಗಮನಿಸಬಹುದು, ತುಂಬಾ ತುಂಬಾ ದಪ್ಪ ದಪ್ಪ ದೊಡ್ಡವರ ಮೈ ಮೇಲೆ, ಸ್ವಲ್ಪ ತೋರದವರು ಎಲ್ಲಿದ್ರೆ ಅವರ ಮೈ ಮೇಲೆ ಚಂದ ಹುಲಿಯ ಚಿತ್ರವನ್ನ ಬಿಡಿಸ್ತಾರೆ. ಯಾಕೆಂದ್ರೆ ಅದಕ್ಕೆ ಕಣ್ಣು, ನಾಲಗೆ, ಹೇಗೆ ಹುಲಿಯ ಮುಖ ಇದೆ ನೋಡಿ, ಗಮನಿಸಬಹುದು ತಾವು, ಹೇಗೆ ಹುಲಿಯ ಮುಖವನ್ನು ನೋಡಿ ಚಂದವಾಗಿ ಬಿಡಿಸ್ತಾ ಇದ್ದಾರೆ. ಅಂದ್ರೆ ಇವ ಸ್ವಲ್ಪ ತೋರ ಇದ್ದಾನೆ. ಇದು ಬರೀ ಸಪ್ರದವರ ಮೈ ಮೇಲೆಲ್ಲ ಈ ತರ ಅದನ್ನು ಬಿಡಿಸ್ಲಿಕ್ಕೆ ಆಗುದಿಲ್ಲ. ಸ್ವಲ್ಪ ಗುಂಡು ಗುಂಡಾಗಿ ದಪ್ಪ ಅಗಲ ಅಗಲ ಇದ್ದವರಿಗೆಲ್ಲ ಅದು ಆ ಹುಲಿ ನೋಡಿ ಚಂದ ಕಾಣ್ತದೆ. ಇವನ ಹೊಟ್ಟೆ ಮೇಲೆ ನೋಡಿ ಬಹಳಷ್ಟು ಸುಂದರವಾಗಿ ಇದು ಚಿತ್ರ ಹುಲಿದು ಬಂದಿದೆ. ಇದು ತಾಯಿ ಹುಲಿ ಹೇಳ್ತಾರೆ. ನಾನು ಈಗಾಗಲೇ ಹುಲಿಯಲ್ಲಿ ಬೇರೆ ಬೇರೆ ವಿಷಯಗಳನ್ನ ವರ್ಣಿಸಿದ್ದೇನೆ. ಇವರು ತಾಯಿ ಹುಲಿ. ತಾಯಿ ಹುಲಿ ಅಂದ್ರೆ ಇವರಿಗೆ ಬೇರೆಯವರಿಗೆಲ್ಲ ಟೋಪಿ ಬಂದ್ರೆ ಇವರಿಗೆ ಹುಲಿದು ದೊಡ್ಡ ಚಂದವಾದ ಒಂದು ನಮ್ಮ ಹತ್ರ ಹುಲಿದು ತಲೆ ಇದೆ, ಅದನ್ನ ಇವರು ಧರಿಸಿ ಇವತ್ತು ಪ್ರದರ್ಶನ ಕೊಡ್ತಾರೆ. ಅಂದ್ರೆ ಇದು ತಾಯಿ ಹುಲಿ ಅಂತ ಲೆಕ್ಕ. ಇದರ ಜೊತೆಗೆ ಇದರದೊಂದು ಕುಣಿತವನ್ನು ನೋಡ್ಲಿಕ್ಕೆ ಬಹಳಷ್ಟು ಚಂದ. ಇದರ ಒಟ್ಟಿಗೆ ಈ ಸಣ್ಣ ಸಣ್ಣ ಮರಿಗಳು ಅವರ ಕಾಲ ಎಡೆಯಲ್ಲಿ ಹೋಗುವಂತದ್ದು, ಮತ್ತ ಈ ದೊಡ್ಡ ಹುಲಿ ಸಣ್ಣ ಹುಲಿಗಳನ್ನ ಎತ್ತಿಕೊಡಿಸುವಂತದ್ದು, ಮತ್ತೆ ಎಲ್ಲ ರಾಶಿ ಸುತ್ತ ನಡುವಲ್ಲಿ ಕುಣಿತಿರುವಾಗ ನಡುವಲ್ಲಿ ದೊಡ್ಡ ಹುಲಿ ಕುಣಿಯುವಂತದ್ದು, ಇದೆಲ್ಲ ಒಂದು ನೋಡ್ಲಿಕ್ಕೆ ಒಂದು ಬಹಳಷ್ಟು ಸುಂದರವಾಗಿರ್ತದೆ. ಅದನ್ನ ನಾವು ಹೇಳುವುದಕ್ಕಿಂತಲೂ ತಾವು ಅದನ್ನ ಗಮನಿಸಬೇಕು. ಅಂದ್ರೆ ಅದಕ್ಕೊಂದು ವಿಶೇಷ ಪ್ರಾಧಾನ್ಯತೆ ಇದೆ. ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ ಅಂತ ಹೇಳ್ತಾರೆ, ಆದ್ರೆ ಅದೇ ರೂಪವನ್ನ ಅದೇ ಮುಖವಾಡವನ್ನ ಧರಿಸಿ ಕುಣಿಯುವುದು ಕೂಡ ಅದೊಂದು ತಾಯಿಗೆ ಒಂದು ವಿಶೇಷವಾದ ಸೇವೆ. ಇವತ್ತಿನ ಈ ಚಂದ್ಕೂರು ಟೈಗರ್ಸ್ ಅಲ್ಲಿ ಇವರು ಹುಲಿಯ ದೊಡ್ಡ ಹುಲಿ, ತಾಯಿ ಹುಲಿ, ಎಲ್ಲ ಹುಲಿಗಳ ತಾಯಿ ಹುಲಿ, ತಾಯಿ ಹುಲಿಯ ವೇಷವನ್ನು ನೋಡ್ಲಿಕ್ಕೆ ನೋಡಿ ಗಟ್ಟುಮುಟ್ಟಾಗಿದ್ದಾರೆ. ಜೊತೆಗೆ ಇವರ ಮೈಯಲ್ಲಿ ಒಂದು ಹುಲಿಯ ಚಿತ್ರವನ್ನು ಕೂಡ ಬಿಡಿಸಿದೆ. ಈ ಕಣ್ಣನ್ನ ತಾವು ಗಮನಿಸಬಹುದು, ವಿಶೇಷವಾಗಿ ಆಕರ್ಷಣೆ ಕಣ್ಣು ನೋಡಿ. ನಿಜವಾದ ಹುಲಿಯ ಕಣ್ಣು ಯಾವ ರೀತಿ ಹೋಲ್ತದೆ ಅಷ್ಟು ಚೆನ್ನಾಗಿ ಇದರಲ್ಲಿ ಒಂದು ಕಲಾಕೃತಿಯಲ್ಲಿ ಮೂಡಿ ಬಂದಿದೆ. ಬಹಳಷ್ಟು ಸುಂದರವಾಗಿ ಕಾಣ್ತಾ ಇದೆ. ಇದು ಇನ್ನಷ್ಟು ಮೆರುಗು ಬರ್ತದೆ. ರಾತ್ರಿಯ ವೇದಿಕೆಯಲ್ಲಿ ಇವರು ಕುಣಿಯುವಾಗ ಬೆಳಕಿನ ಬಿದ್ದಾಗ, ಇದಕ್ಕೆ ಕಲರ್ ಎಲ್ಲ ಬೆಳಕು ಬಿದ್ದಾಗ ಇದು ಇನ್ನಷ್ಟು ಚಂದವಾಗಿ ಬರ್ತದೆ. ಇವತ್ತು ಒಳ್ಳೆ ರೀತಿಯಲ್ಲಿ ಪ್ರದರ್ಶನವನ್ನ ಕೊಡ್ಲಿಕ್ಕೆ ಅವರು ಕೂಡ ಉತ್ಸುಕರಾಗಿದ್ದಾರೆ, ಈಗಲೇ ಕಾಯ್ತಾ ಇದ್ದಾರೆ. ನಿನ್ನೆ ಕೂಡ ಒಳ್ಳೆ ಒಂದು ಊದು ಪೂಜೆಯಲ್ಲಿ ಒಳ್ಳೆ ಪ್ರದರ್ಶನವನ್ನು ಕೊಟ್ಟಿದ್ದಾರೆ. ನೋಡುವ ಏನಾಗುತ್ತೆ, ಸಾಯಂಕಾಲ ದೇವರ ಆಶೀರ್ವಾದ ಇರುತ್ತೆ, ಕಾದು ನೋಡುವ.
ಏನು ನಿನ್ನ ಹೆಸರು?
ಪ್ರಣೀಶ್.
ಯಾವ ಊರು ನಿಮ್ದು?
ನಾನು ಕಾಶಿಬೆಟ್ಟು. ಕಾಶಿಬೆಟ್ಟು.
ಕಾಶಿಬೆಟ್ಟು. ಎಷ್ಟು ವರ್ಷದಿಂದ ಹಾಕೊಂತ ಇದೀಯಾ?
3ನೇ ವರ್ಷ.
3ನೇ ವರ್ಷದಿಂದ. ಮೈಯೆಲ್ಲ ಉರಿ ಉರಿ ಆಗ್ತಾ ಇದೆಯಾ?
ಇಲ್ಲ.
ಏನಾಗ್ತಾ ಇಲ್ಲ, ಖುಷಿ ಇದೆ. ಏನು ವೇಷ ಇದು? ಹುಲಿ ವೇಷನಾ?
ಹಾ.
ಏನು ಬ್ಲಾಕ್ ಹುಲಿನಾ ಇದು?
ಹೌದು.
ಒಂದು ಶಿವದುರ್ಗ ಟೈಗರ್ಸ್ ಚಂದ್ಕೂರು ಇದರದ ತಂಡದ ನಾಯಕನಾದ ನಮ್ದು ಹೇಮಂತ್ ಕುಮಾರ್, ಇವರು ನಮ್ಮ ಗೆಳೆಯರಾದ, ನಮ್ಮ ಊರಿನವರೇ, ಇಲ್ಲಿನವರು. ಇವರು ಮುಂಚೆಯಿಂದಾನೇ ಇವರಿಗೆ ತುಂಬಾ ಆಸೆ ಇತ್ತು, ಅಂದ್ರೆ ನಮ್ಮ ಊರಲ್ಲಿ ಇವಾಗ ಒಂದು ಏನಾದ್ರೂ ಒಂದು ಹುಲಿ ಕುಣಿತದ ಒಂದು ಟೀಮ್ ಮಾಡಬೇಕು ಅಂತ ತುಂಬಾ ವರ್ಷದಿಂದ ಆಸೆ ಇತ್ತು. ಮೊದಲ ವರ್ಷದಲ್ಲಿ ತುಂಬಾ ಕಷ್ಟದಿಂದ ಒಂದು ಟೀಮನ್ನು ರಚನೆ ಮಾಡಿದ್ರು. ಅದು ತುಂಬಾ ಸಕ್ಸಸ್ ಅನ್ನು ಕಾಣ್ತು. ಅದರಿಂದ ಇವಾಗ ಕಂಟಿನ್ಯೂ ಆಗಿ 5 ವರ್ಷದಿಂದ ಮಾಡ್ತಾ ಬಂದಿದ್ದಾರೆ ಇವರು. ಅಂದ್ರೆ ಇವ್ರದ್ದು ಸ್ವಂತ ಇವ್ರದ್ದೊಂದು ಹುಲಿವೇಷದಲ್ಲಿರುವ ಒಂದು ಅಭಿಮಾನದಿಂದ ಇದರಿಂದ ಕಂಟಿನ್ಯೂ ಮಾಡ್ಕೊಂಡು ಬಂದು ಬರ್ತಾ ಇದ್ದಾರೆ ಇವರು. ಅಂದ್ರೆ ಇವ್ರ ಕೆಲಸದ ನಡುವಿನಲ್ಲೂ ಇವರು ಸೌದಿಯಲ್ಲಿ ವರ್ಕ್ ಮಾಡ್ತಾ ಇದ್ರು, ಅದರ ನಡುವಿನಲ್ಲೂ ರಜೆ ತಗೊಂಡು ಬಂದು ಪ್ರತಿ ವರ್ಷ ಇಲ್ಲಿ ಹುಲಿ ಕುಣಿತ ಸೇವೆಯನ್ನು ನಡೆಸಿಕೊಂಡು ಹೋಗ್ತಾರೆ.